ನೋಡಿರ್ಲಿಲ್ಲ. ನಟನೆಯಲ್ಲಿ ಅವ್ರ ನಯನತಾರ ಈ ಸಿನಿಮಾದ ಆಕ್ಷನ್ ಮಾಡಿದ್ರೆ ಭಯಂಕರ. ಹಳ್ಳಿ ಪಾತ್ರದಲ್ಲಿ ಅವ್ರ ಆಕ್ಟಿಂಗ್ 100 100 ಸಾರು. ಇಂಡಸ್ಟ್ರಿಗೆ ಒಬ್ರು ಲೇಡಿ ಸೂಪರ್ ಸ್ಟಾರ್. ಕನ್ನಡದಲ್ಲಿ ಕ್ಲಾಸ್ ಆಗಿ ನೋಡ್ತಾ ಇದ್ದೆ, ಫಸ್ಟ್ ಟೈಮ್ ಮಾಸ್ ಆಗಿ ನೋಡ್ತಿದ್ದೆ ರಚಿತಾ ರಾಮ್ನ. ಅಬ್ಬಾ ಅಬ್ಬಾ ಸರ್. ಇನ್ನ ರಾಜ್ ಬಿ ಶೆಟ್ಟಿ ಬಗ್ಗೆ ಹೇಳಬೇಕು, ಮೈಯಲ್ಲಿ 30 ಕೆಜಿ ಮಟನ್ ಇಲ್ಲ ಏನ್ ಸರ್, ಆ ರೇಂಜ್ಗೆ ವಿಲನ್ ಆಕ್ಷನ್ ಮಾಡಿದ್ರೆ, ಖರಾಬ್ ಆಕ್ಷನ್ ಮಾಡಿದ್ರೆ ಅವರು ಕಾಮಿಡಿಗೂ ಸೆಟ್ ಆಗ್ತಾರೆ, ಹೀರೋಗೂ ಸೆಟ್ ಆಗ್ತಾರೆ, ವಿಲನ್ಗೂ ಸೆಟ್ ಆಗ್ತಾರೆ. ಟೋಟಲ್ ಹೇಳ್ಬೇಕಂದ್ರೆ ಒಂದು ಸಿನಿಮಾ ಹಿಟ್ ಆಗ್ಬೇಕಂತ ಕೇಳಿದ್ರೆ ಹೀರೋ, ವಿಲನ್ನು, ಹೀರೋಯಿನ್ ಮೂವರು ಚೆನ್ನಾಗಿ ಮಾಡಿರ್ಬೇಕು. ಅದು ಈ ಸಿನಿಮಾದಲ್ಲಿ ಆಗಿದೆ. ಇನ್ನು ಈ ಸಿನಿಮಾದಲ್ಲಿ ನೀವು ಮದರ್ ಸೆಂಟಿಮೆಂಟ್ ಆಗಿರ್ಬೋದು, daughter sentiment, father sentiment, wife sentiment, life sentiment ಎಲ್ಲ ಆಗಿರ್ಬೋದು. ಕಾಟೇರ ಕಾಂತಾರ ಥರ ಒಂದು ಮಣ್ಣಿಗಾಗಿ ಜನಪರವಾಗಿ ಹೋರಾಡಿರೋಂಥ ಸಿನಿಮಾ ಸಖತ್ತಾಗಿದೆ. ಜೈ ದುನಿಯಾ ವಿಜಯ್.
ಚೆನ್ನಾಗಿದೆ. ದುನಿಯಾ ವಿಜಯ್ ಅವರು ಆಕ್ಟಿಂಗ್ ಅಲ್ಲಿ ಸೂಪರ್ ಆಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಅನ್ಸೋದಿಲ್ಲ. ಅಪ್ಪ ಅವರು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ, ಚೆನ್ನಾಗಿ ಸೂಪರ್ ಆಗಿದೆ.
ಕೆಲಸ ಮಾಡೋರಿಂದ ಹಿಡಿದು ಪ್ರತಿಯೊಂದು ಹೌಸ್ ಕೀಪಿಂಗ್ ಕೆಲಸ ಮಾಡೋ ಬಾಯ್ಸಿಂದ ಹಿಡಿದು ಪ್ರತಿಯೊಂದು ಹುಡುಗನ ನೋಡ್ಬೇಕಾಗಿರೋ ಕಂಟೆಂಟ್ ಮೂವಿ ಇದು. ಕೂಲಿ ಮಾಡೋರ್ಗೊಂದು ಮೂವಿ ಅನ್ನೋದು ಹೆಂಗೆ ಅಂತ ಕಂಟೆಂಟ್ ತೋರಿಸೋರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ದಾರಿಲೇ ನಡೆದವ್ರೆ ನಮ್ಮ ಬಾಸು ದುನಿಯಾ ವಿಜಯ್. ಇದು ನಮ್ಮಂಥ ಮಿಡ್ಲ್ ಕ್ಲಾಸ್ ಹುಡುಗರು ಇನ್ನೊಬ್ರಿಗೆ ನಾವು ಜೀತ ಮಾಡ್ತೀವಲ್ಲ ಹಾಳಾಗಿ, ಅದನ್ನ ನಾವು ಹೆಂಗೆ ತೋರ್ಸೋರು ಅಂತ ಅಂದರೆ, ನಮ್ಮಂಥ ಹುಡುಗರಿಗೆ ನಾವು ಇನ್ನೊಬ್ಬರ ಹತ್ರ ಕೆಲಸ ಮಾಡ್ತೀವಲ್ಲ, ಅವ್ನು ಮಾತ್ರ ಮೆರಿತಾನೆ, ನಾವು ಮೆರೆಯೋಕ್ಕಾಗಲ್ಲ. ಅದನ್ನ ನಾವು ಮೆರಿಬೇಕಂದ್ರೆ ನಾವು ಒಂದು ಪಟ್ಟು ನಾವು ಮೆರಿಬೇಕು. ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇ ಮಾತಾಡಿರೋದು, ಜೈ ಭೀಮ್.
ಎಲ್ಲ ಅಭಿಮಾನಿಗಳು ಬಂದು ನೋಡಬೇಕು, ಸೂಪರ್ ಆಗಿದೆ. ಹಳೆ ಕಾಲ ಸ್ಟೋರಿ, ಅಲ್ಲಿ ರೈತರು ಜಮೀನ್ ಬಗ್ಗೆ ಮತ್ತು ಇದು ಯಾವ ಥರ ನಡ್ಕೋಬೇಕು, ಪೊಲೀಸ್ ಅಧಿಕಾರಿಗಳು ಯಾವ ಥರ ಇರಬೇಕು, ಒಳ್ಳೆ ಸ್ಟೋರಿ. ವಿಜಿಗೆ ನಾನು ವಂದನೆ ಹೇಳ್ತಾ, ಇಡೀ ಕರ್ನಾಟಕದಲ್ಲಿ ಎಷ್ಟು ಜನ ಅಭಿಮಾನಿ ಇದ್ದೀರಾ, ಕನ್ನಡ ಅಭಿಮಾನಿಗಳೆಲ್ಲ ಬಂದು ಈ ಫಿಲಮನ್ನು ನೋಡಿ ಮನೆ ಮನೆಗೆಲ್ಲ ಕರ್ಕೊಂಬಂದು ಸ್ಟೋರಿಯನ್ನು ತೋರಿಸ್ಬೇಕು ಅಂತ ನಾನು ಶಿವಣ್ಣ, ಕುಣಿಗಲ್ ತಾಲೂಕು ಅಮೃತೂರು ಹೋಬಳಿ.
ಚೆನ್ನಾಗಿದೆ ಮೂವಿ, ಸಖತ್ ಸೂಪರ್ ಸೂಪರ್ ಆಗಿದೆ ಮೂವಿ, ಸೂಪರ್.
ಸೂಪರ್ ಸ್ಟೋರಿ ಈ ಥರ.
ದುನಿಯಾಗಿಂದ ಡಬಲ್ ಇದು, ದುನಿಯಾ ಫಿಲಮ್ ಡಬಲ್ ಆಗೈತೆ. ಇನ್ನೊಂದ್ಸಲ ನೋಡ್ಬೇಕು ಅನಿಸ್ತದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ, ಇಷ್ಟ ಆಯ್ತು, ಫಿಲಮ್ ಇಷ್ಟ ಆಯ್ತು. ಹಾ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ರಾಜ್ ಬಿ ಶೆಟ್ಟಿ ಅವರು ಸೂಪರ್, ರಾಜ್ ಬಿ ಶೆಟ್ಟಿ.
ಚೆನ್ನಾಗಿದೆ ಸರ್. ರಾಚಯ್ಯನ ಪಾತ್ರ ದುನಿಯಾ ವಿಜಯ್ ಸರ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಸಲಗ ಮತ್ತು ಭೀಮಾ ಆದಮೇಲೆ ಇದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಹೊಸೊಬ್ರಿಗೂ ಚಾನ್ಸ್ ಕೊಟ್ಟಿದ್ದಾರೆ. ದುನಿಯಾ ಸರ್ಗೆ ತುಂಬ thank you. ಒಳ್ಳೇದು, ಚೆನ್ನಾಗಿದೆ ಸಿನಿಮಾ. ಅವರು ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ಸೂಪರ್ ಆಗಿದೆ, ಚೆನ್ನಾಗಿದೆ. ಆದರೆ ರಾಚಯ್ಯ, ಕೊಡ್ಲಿ ರಾಚಯ್ಯ ಅನ್ನೋದು ಎರಡು ಪಾತ್ರ ಮಾಡಿದ್ದಾರೆ. ಹಳ್ಳಿಯಿಂದ ಮತ್ತು ಮುಂಚೆ ಎಲ್ಲ ಹೆಂಗಂದ್ರೆ ಹಳ್ಳಿ ಕಡೆ ಯಾವ ಥರ ನಡ್ಸ್ಕೊತಿದ್ರು, ಈಗ ಎಲ್ಲ ಆ ಥರ ಮಾಡೋಂಗಿಲ್ಲ. ಪ್ರತಿಯೊಂದು ಕಾನೂನು ಎಲ್ಲರಿಗೂ ಗೊತ್ತಿರ್ಬೇಕನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಸೂಪರ್ ಆಗಿದೆ, ಚೆನ್ನಾಗಿದೆ. Thank you.